ಬಹುದೊಡ್ಡ ಕಳ್ಳತನ ಪ್ರಕರಣವನ್ನ ಕೇಶ್ವಾಪುರ ಪೊಲೀಸರು ಭೇದಿಸಿದ್ದಾರೆ ಎನ್ನುವಂಥ ಮಾಹಿತಿ ಇದೆ. ದೊಡ್ಡದೊಂದು ಕಳ್ಳತನ ಪ್ರಕರಣ ಇದು. ಈ ಪ್ರಕರಣವನ್ನ ಕೇಶ್ವಾಪುರ ಪೊಲೀಸರು ಭೇದಿಸಿದ್ದಾರೆ. ಹುಬ್ಬಳ್ಳಿಯಲ್ಲಿ 1.5 ತಿಂಗಳ ಹಿಂದೆ ನಡೆದಿದ್ದಂಥ ಕಳ್ಳತನ ಇದು. ಅಂಗಡಿಯಲ್ಲಿ 780 ಗ್ರಾಂ ಬಂಗಾರ, 24 ಕೆಜಿ ಬೆಳ್ಳಿಯ ಕಳ್ಳತನವಾಗಿತ್ತು. ಫರಾನ್, ಮುಖೇಶ್, ಫಾತಿಮಾ, ಅಫ್ತಾಬ್, ಥಲತ್ ಬಂಧನವಾಗಿದೆ. ಕೃತ್ಯಕ್ಕೆ ಬಳಸಿದಂತಹ ಗ್ಯಾಸ್ ಕಟ್ಟರ್ ಹಾಗೆಯೇ 10,000 ನಗದನ್ನು ಕೂಡ ಈ ಸಂದರ್ಭದಲ್ಲಿ ವಶಕ್ಕೆ ಪಡೆದುಕೊಳ್ಳಲಾಗಿದೆ. 77 ಲಕ್ಷ ರೂಪಾಯಿ ಮೌಲ್ಯದ ವಸ್ತುಗಳನ್ನು ಪೊಲೀಸ್ನವರು ಸದ್ಯ ವಶಕ್ಕೆ ಪಡೆದುಕೊಂಡಿದ್ದಾರೆ. ಜುಲೈ 15ರಂದು ಹುಬ್ಬಳ್ಳಿಯ ಕೇಶವಾಪುರ ಠಾಣೆಯ ವ್ಯಾಪ್ತಿಯ ರಮೇಶ್ ಭವನ ಮುಂಭಾಗದಲ್ಲಿರುವಂತಹ ಶ್ರೀ ಭುವನೇಶ್ವರಿ ಜ್ಯುವೆಲರ್ಸ್ ಅಂಗಡಿಯಲ್ಲಿ ಕಳ್ಳತನವಾಗಿರುತ್ತೆ. ಬಹುದೊಡ್ಡ ಕಳ್ಳತನ ಪ್ರಕರಣ ಇದು. ನೀವು ಆ ದೃಶ್ಯ ನೋಡ್ತಾ ಇದ್ದೀರಿ. 24 ಕೆಜಿ ಬೆಳ್ಳಿಯನ್ನು ಕಳ್ಳತನ ಮಾಡಿರ್ತಾರೆ. ಅಂದಾಜು 780 ಗ್ರಾಂ ಬಂಗಾರವನ್ನು ಕಳ್ಳತನ ಮಾಡಿರ್ತಾರೆ. ಈ ಹಿನ್ನೆಲೆಯಲ್ಲಿ ಫರಾನ್, ಮುಖೇಶ್, ಫಾತಿಮಾ, ಅಫ್ತಾಬ್, ತಲತ್ನನ್ನು ಬಂಧಿಸಲಾಗಿದೆ. ಕಳ್ಳತನ ಮಾಡಿದ 45 ದಿನಗಳ ಒಳಗಾಗಿ ಆರೋಪಿಗಳಿಗೆ ಹೆಡೆಮುರಿ ಕಟ್ಟಿದ ಕಾಕಿ. ಸತತ 1.5 ತಿಂಗಳ ಪರಿಶ್ರಮದಿಂದಾಗಿ ದೊಡ್ಡ ಪ್ರಕರಣವನ್ನ ಪತ್ತೆ ಹಚ್ಚುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಪ್ರಕರಣದ ಪತ್ತೆಗೆ ಇನ್ಸ್ಪೆಕ್ಟರ್, ಪಿಎಸ್ಐ ಸಿಬ್ಬಂದಿ ನೇತೃತ್ವದಲ್ಲಿ 3 ತಂಡಗಳನ್ನು ರಚನೆ ಮಾಡಲಾಗಿತ್ತು. ಈ ಬಗ್ಗೆ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಇನ್ನು ಇದೇ ಕಳ್ಳತನ ಪ್ರಕರಣದಲ್ಲಿ ಪ್ರಮುಖ ಆರೋಪಿಗೆ ಮದ್ಯದ ರುಚಿಯನ್ನು ತೋರಿಸಿ ಈ ಕಾರ್ಯಾಚರಣೆಯನ್ನ ಮಾಡಲಾಯಿತು ಅನ್ನುವಂಥ ಮಾಹಿತಿ ಇದೆ. ಇನ್ನು ಈ ಪ್ರಕರಣದ ಪ್ರಮುಖ ಆರೋಪಿ ಫರಾನ್ ಮತ್ತು ಗ್ಯಾಂಗ್ ಮಾಡಿರುವಂಥ ಕೃತ್ಯ ಇದು. ಸೊ ಜುಲೈ 15ರಂದು ಹುಬ್ಬಳ್ಳಿಯ ಕೇಶವಾಪುರ ಠಾಣೆಯ ರಮೇಶ್ ಭವನ ಮುಂಭಾಗದಲ್ಲಿ ಶ್ರೀ ಭುವನೇಶ್ವರಿ ಜ್ಯುವೆಲರ್ಸ್ ಇರುತ್ತೆ, ಅಲ್ಲೇ ಆದಂಥ ಕಳ್ಳತನ. 24 ಕೆಜಿ ಬೆಳ್ಳಿಯನ್ನ ಕದ್ದಿರ್ತಾರೆ ಈ ಖದೀಮರು. ಹಾಗೆಯೇ 780 ಗ್ರಾಂ ಬಂಗಾರವನ್ನ ಕದ್ದಿರ್ತಾರೆ. ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಕಲ್ಮೇಶ್ ನೀಡ್ತಾರೆ. ಕಲ್ಮೇಶ್, ಹುಬ್ಬಳ್ಳಿಯಲ್ಲಿ ಆ ಭುವನೇಶ್ವರಿ ಜ್ಯುವೆಲರ್ಸ್ ಅಂಗಡಿಯಲ್ಲಿ ದೊಡ್ಡ ಕಳ್ಳತನವಾಗಿರುತ್ತೆ. ಅದನ್ನ 45 ಡೇಸ್ 45 ದಿವಸಗಳ ಒಳಗಾಗಿ ಪೊಲೀಸ್ನವರು ಭೇದಿಸಿದ್ದಾರೆ. ಬಟ್ ಆ ಭೇದಿಸಿದ ರೀತಿ ರೋಚಕ ಅಂತಾನೆ ಹೇಳಬಹುದು. ಏನಿದೆ ಈ ಬಗ್ಗೆ ಮಾಹಿತಿ?
ದಿವ್ಯಾ, ನಿಜಕ್ಕೂ ಇದು ರೋಚಕ ಅಂತ ಹೇಳ್ಬೋದು. ಯಾಕಂದ್ರೆ ಕಳೆದ 1.5 ತಿಂಗಳ ಹಿಂದೆ ಹುಬ್ಬಳ್ಳಿಯ ಕೇಶವಾಪುರ ಪೊಲೀಸ್ ಠಾಣೆ ಲಿಮಿಟ್ ನಲ್ಲಿ ಒಂದು ಏನು ಭುವನೇಶ್ವರಿ ಚಿನ್ನದ ಅಂಗಡಿಯಲ್ಲಿ ಕಳ್ಳತನ ಆಗ್ತದೆ. ಆ ಕಳ್ಳತನ ಸಂಬಂಧಪಟ್ಟಂತೆ Hubballi ಧಾರವಾಡ ಪೊಲೀಸ್ ಕಮಿಷನರೇಟಿನ ಪೊಲೀಸ್ ಸಿಬ್ಬಂದಿಗಳು ತುಂಬಾ ಫುಲ್ ಅಲರ್ಟ್ ಆಗ್ತಾರೆ. ಜೊತೆಗೆ ಕೇಶವಾಪುರ ಪೊಲೀಸ್ ಠಾಣೆ ಪೊಲೀಸರು ಸಹ ಈ ಬಗ್ಗೆ ಒಂದು ಈ ಕಳ್ಳತನ ಆದ ಬಗ್ಗೆ ಸಾಕಷ್ಟು ರೀತಿಯ ಒಂದು ಅಪಹರಣ ಆಗ್ತಾರೆ ಮತ್ತು ಎಷ್ಟು ಸಾಕಷ್ಟು ಪ್ರಮಾಣದಲ್ಲಿ ಕಳ್ಳತನ ಆದಾಗ ಅಲ್ಲಿಯ ಚಿನ್ನಾಭರಣ ಇರ್ಬೋದು, ಬೆಳ್ಳಿ ಇರ್ಬೋದು, 23 ಕೆಜಿ ಮತ್ತು 780 ಗ್ರಾಂ ಚಿನ್ನ ಕಳ್ಳತನ ಆದ ತಕ್ಷಣ ಆ ಕಳ್ಳರ ಬಗ್ಗೆ ಸಹ ಮಾಹಿತಿನ ಕಲೆ ಹಾಕ್ತಾರೆ. ಆದ್ರೆ ಯಾವುದೇ ರೀತಿ ಸಣ್ಣ ಕುರುಹು ಸಹ ಸಿಗೋದಿಲ್ಲ. ಗ್ಯಾಸ್ ಕಟ್ಟರ್ ಮೂಲಕ ಕಟ್ ಮಾಡಿ ಈ ಶಟರ್ನ ಕಟ್ ಮಾಡಿ ಕಳ್ಳತನ ಮಾಡಿರ್ತಾರೆ. ಆ ನಂತರ ಒಂದೂವರೆ ತಿಂಗಳ ನಂತರ ಈ ಪ್ರಕರಣ ಈಗ ಸುಖಾಂತ್ಯ ಕಂಡಿದೆ. ಅಲ್ಲಿಯ ಕಳ್ಳತನಕ್ಕೆ ಸಂಬಂಧಪಟ್ಟಂತೆ ಫರ್ಹಾನ್ ಶೇಖ್, ಮುಖೇಶ್, ಫಾತಿಮಾ ಮತ್ತು ಅಫ್ತಾಬ್ ಅಹಮದ್ ಶೇಖ್, ತಲಕ್ ಶೇಖ್ ಎಂಬುವರನ್ನ ಬಂಧಿಸಿದ್ದಾರೆ. ಮೂರು ಒಂದು ತಂಡಗಳನ್ನ ಮಾಡಿ Hubballi Dharwad police commissioner Shashikumar ನೇತೃತ್ವದಲ್ಲಿ ಮಾಡಿ ಯಶಸ್ವಿಯಾಗಿದ್ದಾರೆ. ಈಗಾಗಲೇ ಈ ಒಂದು ಕಳ್ಳರು ಅಂಧರಾಗಿದ್ದಾರೆ. ಬಹಳ ರೋಚಕವಾಗಿದೆ. ಯಾಕಂದ್ರೆ ಈ ಆರೋಪಿಗಳು ಯಾವ ಕುರುಹು ಸಿಗದಂತೆ ತಮ್ಮ ಕಳ್ಳತನಕ್ಕೆ ಸಂಬಂಧಪಟ್ಟಂತೆ ಮುಚ್ಚಿ ಹಾಕಿದ್ರು. ಆ ಇಡೀ ಪ್ರಕರಣವನ್ನ ಭೇದಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ದಿವ್ಯಾ.
Thank you ಮಾಹಿತಿಗಾಗಿ ಕಲ್ಮೇಶ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.